ಮಾಜಿ ಸಚಿವ ರಾಜಶೇಖರ್ ಪಾಟೀಲ್ 58ನೇ ಜನ್ಮದಿನ ಮಧ್ಯರಾತ್ರಿ 12 ಗಂಟೆಗೆ ಮನೆಯೆದುರು ನೂರಾರು ಸಂಖ್ಯೆಯಲ್ಲಿ ಕಾರ್ಯಕರ್ತರು, ಮುಖಂಡರ ದಂಡು. ಹೌದು, ಇಂದು ಮಾಜಿ ಸಚಿವ ಹುಮನಾಬಾದ್ನ ಮಾಜಿ ಶಾಸಕರು ಆಗಿರುವ ರಾಜಶೇಖರ್ ಪಾಟೀಲ್ ರವರ ಜನ್ಮದಿನದ ಹಿನ್ನೆಲೆ ನೂರಾರು ಸಂಖ್ಯೆಯಲ್ಲಿ ಜಿಲ್ಲೆಯ ವಿವಿಧ ಭಾಗಗಳಿಂದ ಕಾರ್ಯಕರ್ತರು, ಮುಖಂಡರ ದಂಡು ಅವರ ಮನೆ ಕಡೆಗೆ ದೌಡಾಯಿಸಿ ರಾತ್ರಿ 12 ಗಂಟೆಗೆ ಕೇಕ್ ಕತ್ತರಿಸುವ ಮೂಲಕ ತಮ್ಮ ನಾಯಕರ ಜನ್ಮದಿನದ ಶುಭಾಶಯ ಕೋರಿ ಅವರ ಆಯುರಾರೋಗ್ಯ, ಆಯಸ್ಸು, ಯಶಸ್ಸಿಗೆ ಶುಭ ಹಾರೈಸಿದರು. ಇದೇ ವೇಳೆ ನೇರವಾಗಿ ನಮ್ಮ JK Kannada news ಜೊತೆಗೆ ಸಂದರ್ಶಿಸಿ ಮಾತನಾಡಿದ ಮಾಜಿ ಸಚಿವ ರಾಜಶೇಖರ್ ಪಾಟೀಲ್ ರವರು, ಬೇಡವೆಂದರೂ ಇಷ್ಟು ಹೊತ್ತು ಮನೆ ಮುಂದೆ ಬಂದು ತಾವು ತೋರಿರುವ ಅಭಿಮಾನ, ಪ್ರೀತಿಗೆ ಕೃತಜ್ಞತೆ ಸಲ್ಲಿಸುತ್ತೇನೆ ಎಂದರು. ರಾಜ್ಯದಲ್ಲಿ ಭೀಕರ ಬರಗಾಲ ಇರುವುದರಿಂದ ಯಾವುದೇ ವಿಜೃಂಭಣೆಯ ಸಂಭ್ರಮ ಆಚರಣೆ ಮಾಡದೆ ಬೆಳಿಗ್ಗೆ ಗ್ರಾಮದೇವತೆ ಶ್ರೀ ವೀರಭದ್ರೇಶ್ವರ ದೇವಸ್ಥಾನ ಹಾಗೂ ತಾಯಿ ರಾಜರಾಜೇಶ್ವರಿ ದರ್ಶನ ಪಡೆದು ಬಡರೋಗಿಗಳಿಗೆ ಹಣ್ಣು ಹಂಪಲು ವಿತರಿಸಿ ಯಾವುದೇ ಕಾರ್ಯಕ್ರಮ ಮಾಡದೆ ಮನೆಯಲ್ಲಿಯೇ ಸರಳವಾಗಿ ಆಚರಣೆ ಮಾಡಲಾಗುವುದು ಎಂದು ಅವರು ತಿಳಿಸಿದರು. JK news Kannada, Humnabad. ಇದು ಭ್ರಷ್ಟರ ಪಾಲಿಗೆ ಸಿಂಹ ಸ್ವಪ್ನ.
ನಮಸ್ಕಾರ, ನಾವಿವತ್ತಿನ ಹುಮನಾಬಾದ್ನಲ್ಲಿದ್ದೀವಿ. ವಿಶೇಷವಾಗಿ ಏನಪ್ಪ ಅಂದರೆ ಮಾಜಿ ಸಚಿವರು ಮತ್ತು ಮಾಜಿ ಶಾಸಕರಾಗಿರುವಂಥ ರಾಜಶೇಖರ್ ಪಾಟೀಲ್ ಅವರ 58ನೇ ಹುಟ್ಟುಹಬ್ಬವನ್ನು ಒಂದು ಅಭಿಮಾನಿ ಬಳಗದವರು ಮಧ್ಯರಾತ್ರಿಯಿಂದಲೇ ಏನಪ್ಪ ಅಂದರೆ ಒಂದು ಶಾಲು ಹಾರು ಕೇಕ್ ತರೋದ್ರ ಮೂಲಕವಾಗಿ ಆಚರಣೆಯನ್ನು ಮಾಡ್ತಾ ಇದ್ದಾರೆ. ಬನ್ನಿ ಅವ್ರ ಜೊತೆ ಮಾತಾಡೋಣ. ಸರ್ ನಮಸ್ಕಾರ, ತಮಗೆ 58ನೇ ಹುಟ್ಟುಹಬ್ಬದ ಹಾರ್ದಿಕವಾದಂಥ ಶುಭಾಶಯಗಳನ್ನು ಕೊಡ್ತೀವಿ.
ನಮಸ್ಕಾರ, ಧನ್ಯವಾದಗಳು.
ಸರ್, ತಡರಾತ್ರಿ ಆದರೂ ಮಧ್ಯರಾತ್ರಿಯಲ್ಲಿ ಇಷ್ಟೊಂದು ಸಂಖ್ಯೆಯಲ್ಲಿ ಏನಪ್ಪ ಅಂದರೆ ಬಂದು ಅಭಿಮಾನಿಗಳು ತಮ್ಮೊಂದಿಗೆ ಜನ್ಮದಿನವನ್ನು ಆಚರಣೆ ಮಾಡ್ತಾ ಇದ್ದಾರೆ.
ನಾನು ನಮ್ಮದೆಲ್ಲ ಕಾರ್ಯಕರ್ತರಿಗೆ, ಮುಖಂಡರಿಗೆ ನಾನು ಹೇಳಿದ್ದೆ, ರಾತ್ರಿ ಬೇಡ, ಎಲ್ಲ ಬೆಳಗ್ಗೆ ಮಾಡೋಣ, ಬೆಳಗ್ಗೆ 10 ಗಂಟೆಗೆಲ್ಲ ಕೇಕ್ ಕಟ್ ಮಾಡೋಣ ಅಂತ. ಆದರೂ ಕೂಡ ಅವರೊಂದು ಪ್ರೀತಿ ವಿಶ್ವಾಸ ಇವತ್ತು ಹಳ್ಳಿಕೇಡಿಂದ, ಬೀದರಿಂದ ನಮ್ಮ ಪುರಸಭೆ ಸದಸ್ಯರು, ನಮ್ಮ ಪಕ್ಷದ ಮುಖಂಡರು ಬೇರೆ ಬೇರೆ ಕಡೆಯಿಂದ ಕೂಡ ಬಂದಿದ್ದಾರೆ. ಇವತ್ತು 58ನೇ ಹುಟ್ಟುಹಬ್ಬ ಭಾಳ ಸರಳವಾಗಿ ಯಾಕೆ ಆಚರಣೆ ಮಾಡ್ಕೊಳ್ತಾ ಇದ್ದೀವಿ ಅಂದರೆ, ಇವತ್ತು ರಾಜ್ಯದಲ್ಲಿ ಭೀಕರವಾದಂಥ ಬರಗಾಲ ಇದೆ. ಆ ಬರಗಾಲ ಮಧ್ಯದಲ್ಲಿ ನಾವು ಭಾಳ ದೊಡ್ಡ ಇದರಲ್ಲಿ ಮಾಡಿಕೊಂಡ್ರೆ ಒಳ್ಳೆಯದಾಗೋದಿಲ್ಲ, ತಪ್ಪು ಭಾವನೆ ಆಗುತ್ತೆ ಅಂತ ಇವತ್ತು ಭಾಳ ಸರಳ ರೀತಿಯಿಂದ ಇವತ್ತು ಈ ಒಂದು ಹುಟ್ಟುಹಬ್ಬ ಆಚರಣೆ ಮಾಡ್ತಾಯಿದ್ದೀವಿ. ಎಲ್ಲ ನಮ್ಮ ಕಾರ್ಯಕರ್ತರು, ನಮ್ಮ ಪಕ್ಷದ ಮುಖಂಡರು ಇವತ್ತೇನು ನಾಳೆ ಕೂಡ ವೀರಭದ್ರೇಶ್ವರ ದೇವಾಲಯಕ್ಕೆ ಒಂದು ದರ್ಶನ ಪಡೆದುಕೊಳ್ಬೇಕು, ರಾಜರಾಜೇಶ್ವರಿ ತಾಯಿ ದರ್ಶನ ಪಡೆದುಕೊಳ್ಬೇಕು. ಅದಾದ ನಂತರ ನಮ್ಮ ತಂದೆಯವರ ಏನು ಸಮಾಧಿ ಇದೆ, ಸಮಾಧಿಗೆ ಹೋಗಿ ಅಲ್ಲೊಂದು ದರ್ಶನ ಪಡೆದುಕೊಂಡು ಮುಂದೆ ಬರ್ತಕ್ಕಂಥ ನಮ್ಮದೆಲ್ಲ ಕಾರ್ಯಕರ್ತರು, ಪಕ್ಷದ ಮುಖಂಡರು ಎಲ್ಲರೂ ಕೂಡ ಮನೆಗೆ ಬರ್ತಾರೆ. ಒಂದು ಸಣ್ಣ ಪ್ರಮಾಣದಲ್ಲಿ ಈ ಒಂದು ಕಾರ್ಯಕ್ರಮ, ಯಾವುದೇ ಒಂದು ಕಾರ್ಯಕ್ರಮ ಇರಲಿ, ನಾವು ಪ್ರತಿ ವರ್ಷ ಯಾವ ರೀತಿ ಶಕುಂತಲಾ ಪಾಟೀಲ್ ರೆಸಿಡೆನ್ಷಿಯಲ್ ಸ್ಕೂಲ್ ಹತ್ರ ಮೈದಾನದಲ್ಲಿ ಏನು ಕಾರ್ಯಕ್ರಮ ಹಮ್ಮಿಕೊಳ್ತಾ ಇದ್ದೀವಿ, ಅದು ಯಾವುದೂ ಕೂಡ ಕಾರ್ಯಕ್ರಮ ಹಮ್ಮಿಕೊಂಡಿಲ್ಲ. ಯಾಕಂದರೆ ಬರಗಾಲ.
ಮತ್ತು ಇವತ್ತೆಲ್ಲ ನಾನು ವಿಶೇಷವಾಗಿ ನನ್ನ ಹುಟ್ಟುಹಬ್ಬ ಆಚರಣೆ ಸಂದರ್ಭದಲ್ಲಿ ನಮ್ಮ ಪಕ್ಷದ ಮುಖಂಡರು, ನಮ್ಮ ಪಕ್ಷದ ಕಾರ್ಯಕರ್ತರು, ವಿಶೇಷವಾಗಿ ಹುಮ್ನಾಬಾದ್ ಕ್ಷೇತ್ರದ ಮಹಾಜನತೆ, ನಾನೆಲ್ಲರಿಗೆ ಕೋಟಿ ಕೋಟಿ ಅಭಿನಂದನೆಗಳು ಸಲ್ಲಿಸ್ತೀನಿ. ನಿಮ್ಮ ಪ್ರೀತಿ, ನಿಮ್ಮ ವಿಶ್ವಾಸ ಯಾವಾಗೂ ಕೂಡ ಸದಾ ನನ್ನ ಮ್ಯಾಗಿರಲಿ. ಸದಾ ನಿಮ್ಮ ಸೇವಕನಾಗಿ ಸೇವೆ ಮಾಡ್ತಕ್ಕಂಥ ಕಾರ್ಯದಲ್ಲಿ ನಾನು ತೊಡಗ್ತೀನಿ ಅಂತ ವಿಶೇಷವಾಗಿ ಹುಮ್ನಾಬಾದ್ ಕ್ಷೇತ್ರದ ಮಹಾಜನತೆಗೆ ನಾನು ಕೋಟಿ ಕೋಟಿ ಅಭಿನಂದನೆಗಳು ಸಲ್ಲಿಸ್ತೀನಿ.
ಮಾಜಿ ಶಾಸಕರಾದಂಥ ಶ್ರೀ ಸನ್ಮಾನ್ಯ ರಾಜಶೇಖರ್ ಬಿ ಪಾಟೀಲ್ ಅವರ 58ನೇ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯವನ್ನು ಕೋರುತ್ತಾ, ಈ ಸಂದರ್ಭದಲ್ಲಿ ಸರಳ, ಸಜ್ಜನ ಮತ್ತು ನುಡಿದಂತೆ ನಡೆಯುವ ಶಾಸಕರು ಯಾರಾದರೂ ಇದ್ದರು ಅಂದ್ರೆ ಅದು ಏನದ ಅಂದ್ರೆ ಹುಮ್ನಾಬಾದ್ ತಾಲೂಕಿನ ಮಾಜಿ ಶಾಸಕರು ರಾಜಶೇಖರ್ ಪಾಟೀಲು, ಮಾಜಿ ಸಚಿವರು. ಅವ್ರೇನದ ಅಂದ್ರೆ ಮನಸ್ಸಿನಿಂದ ತುಂಬ ಏನದ ಅಂದ್ರೆ ಕಠೋರವಾದ ಮಾತಿದ್ದಿರ್ಬೋದು, ಹೃದಯ ಏನದ ಅಂದ್ರೆ ಮೃದುವಾಗಿದೆ ಅಂತೇಳಿ ಜನರು ಏನದ ಅಂದ್ರೆ ಅದು ಸಾಕಷ್ಟು ಮಾತಾಡ್ತಾ ಇದ್ದಾರೆ. ಅದಕ್ಕೇನದ ಅವ್ರಿಗೆ ಮುಂದೆ ಬರುವಂಥ ಜೀವನದಾಗ ಏನದ ಅಂದ್ರೆ ದೇವರು ವೀರಭದ್ರೇಶ್ವರ ಮತ್ತು ಆ ದೇವರಲ್ಲಿ ಪ್ರಾರ್ಥನೆ ಮಾಡೋದು ಇಷ್ಟೇ ಇದೆ. ಅವ್ರು ಮುಂದೆ ಬರುವಂಥ ದಿನಗಳದಾಗ ಏನದ ಅಂದ್ರೆ ಉನ್ನತ ಮಟ್ಟಕ್ಕೆ ಏನದ ಅಂತ ನಾವು ರಾಜಕೀಯದಾಗ ಬೆಳೀಲಿ, ಅವ್ರ ಆರೋಗ್ಯ ಐಶ್ವರ್ಯ ಕೊಟ್ಟು ಏನದ ದೇವ್ರು ಕಾಪಾಡಲಿ ಅಂತ ಹೇಳಿ ಈ
ಇವತ್ತು ಹುಮ್ನಾಬಾದ್ ಮತಕ್ಷೇತ್ರದ ಶಾಶ್ವತ ಒಂದು ಶಾಸಕರಂತೆ ನಾವು ಹೇಳ್ಬೋದು. ಸನ್ಮಾನ್ಯ ಶ್ರೀ ರಾಜಶೇಖರ್ ಪಾಟೀಲ್ ಅವರ 58ನೇ ಹುಟ್ಟುಹಬ್ಬದ ಅಂಗವಾಗಿ ಅವರ ಅಭಿಮಾನಿ ಬಳಗದಿಂದ ಇವತ್ತು ಮಧ್ಯರಾತ್ರಿ 12 ಗಂಟೆಗೆ ಏನಪ್ಪ ಅಂದ್ರೆ ಅವರ ಒಂದು ಬರ್ಡೇ ಸೆಲೆಬ್ರೇಷನ್ ಮಾಡ್ತಾಯಿದ್ದೀವಿ. ನಾವು ಬೇರೆ ಬೇರೆ ಪಟ್ಟಣದಿಂದ, ಹಳ್ಳಿಕೇಡ್ಲಿಂದ, ಬೇರೆ ಬೇರೆ ಇದರಿಂದ ಬಹಳಷ್ಟು ಜನಸಂಖ್ಯೆಯಲ್ಲಿ ಏನಪ್ಪ ಅಂದ್ರೆ ಅಭಿಮಾನಿ ಬಳಗದವ್ರು ಬಂದು ಏನಪ್ಪ ಅಂದ್ರೆ ಇವತ್ತು ಅವರ ಒಂದು ಜನ್ಮದಿನವನ್ನು ಆಚರಣೆ ಮಾಡ್ತಾಯಿದ್ದೀವಿ. ದೇವರು ಅವರಿಗೆ ಒಳ್ಳೆಯ ಆಯುರ್, ಆರೋಗ್ಯ, ಐಶ್ವರ್ಯ ಮತ್ತು ಧನ ಸಂಪದವನ್ನು ಕೊಟ್ಟು ಕಾಪಾಡಲಂತೆ ದೇವರಲ್ಲಿ ನಾನು ಈ ಮುಖಾಂತರ ಕೇಳ್ಕೊತಾ ಇದ್ದೀನಿ.
ಪವಿತ್ರ ರಂಜಾನ್ ಹಬ್ಬದ ವಿಶೇಷ ನಿಮ್ಮ ಆರ್ಕೆ ಫ್ಯಾಷನ್ ಕಲೆಕ್ಷನ್ ನಿಮಗಾಗಿ ತಂದಿದೆ. ಮಹಿಳೆಯರಿಗೆ ಪರ್ಶಿ, ಗರಾರ, ಶರಾರ, ಪಾಕಿಸ್ತಾನಿ, ಅಫ್ಘಾನಿ, ವೆಸ್ಟರ್ನ್ ಫ್ಯಾನ್ಸಿ ಸ್ಯಾರೀಸ್ ಹಾಗೂ ಪುರುಷರಿಗೆ fancy kurta, pyjama, sherwani, shirt, pant, T shirt ಹಾಗೂ ಮಕ್ಕಳ ಫ್ಯಾನ್ಸಿ ಬಟ್ಟೆಗಳು ಕೂಡ ಹೋಲ್ಸೇಲ್ ದರದಲ್ಲಿ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಮಾಲಕ್ ಕಾಂಪ್ಲೆಕ್ಸ್, ಬಸ್ ನಿಲ್ದಾಣ ಎದುರುಗಡೆ, ಹುಮ್ನಾಬಾದ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9035129338. ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ 8494951009 ಅಥವಾ 08483459327.